2 ದಿನಗಳ ನಂತರ. ಹಲೋ, ಹಾ ಆರಾಮದಿರಿ ಮಮ್ಮಿ? ಏನ ಏನ್ ಹೇಳಕತ್ತೀರಿ ಮಮ್ಮಿ? ಹೌದಾ ಹೌದಾ? ಅಯ್ಯೋ ದೇವ್ರೆ, ಹಿಂಗ ಹೆಂಗಾತ ಹೆಂಗಾತದ? ಹಾ ಹೌದಾ, ಹಿಂಗಾತ? ಅಯ್ಯೋ ಅಯ್ಯೋ ದೇವ್ರೆ, ಮತ್ತೆ ಪಾಪ ಎಲ್ಲದಾರ? ಹೌದಾ? ಅವ್ರಿಗೆ ಅಂಜ್ಬೇಡ ಅನ್ನೋ ಧೈರ್ಯ ತಗೋ ಅಂತ ಹೇಳೋಣ, ಏನಾಗಲ್ಲ. ಹಾ ಹೇಳ್ತೀನಿ, ಅತ್ತಿರಿಗೆ ಹೇಳ್ತೀನಿ. ಹಾ ಯಾಕವ ಯಾಕೆ ಅಳಕತ್ತಿ? ಯಾರ್ದು ಫೋನು? ಅತ್ತೇರ ಅತ್ತೇರ, ಅದೇನಂದ್ರೆ ನಮ್ಮ ಅಪ್ಪನ ಕಂಪ್ನಿ ಎಲ್ಲ ಮುಚ್ಕೊಂಡು ದಿವಾಳಿ ಹೋತಂತ್ರಿ, ಎಲ್ಲ ಬಿಸ್ನೆಸ್ ಹಾಳಾಗಿ ಹೋತಂತ. ಅವನವನ ಮ್ಯಾನೇಜರ್ ಮೋಸ ಮಾಡಿ ಏನೇನೋ ಮಾಡಿ ಎಲ್ಲ ತನ್ನ ಹೆಸರಲ್ಲೇ ಮಾಡ್ಕೊಂಡು ಬೇರೆ ದೇಶಕ್ಕೆ ಹೋಗ್ಬಿಟ್ಟನಂತ್ರಿ. ನಮ್ಮ ಅಪ್ಪಗೆ ಏನು ಇಲ್ಲಂಗಾತಂತ್ರಿ. ಪೊಲೀಸು ಕಂಪ್ಲೇಂಟು ಎಲ್ಲ ಕೊಟ್ಟು ಹುಡುಕಿಸ್ತೀವಿ ಅನ್ನತ್ತಾರಂತ. ಅದು ಎಲ್ಲದನಂತನ ಪತ್ತೆ ಇಲ್ಲಂತ್ರಿ. ಯಾವ ದೇವ್ರೇ, ನಮ್ಮ ಅಪ್ಪಗೆ ಹಿಂಗಾಗ್ಬಾರ್ದಾಗಿತ್ತು. ಏನ ಹಿಂಗಾತಂತ? ಅಯ್ಯೋ ದೇವ್ರೆ, ಯಾವನವನ ಲುಚ್ಚ ನನ್ನ ಮಗ ಹಾಳಾದವನು ಎಲ್ಲಿಂದ ಜೋಡಾಗಿದ್ನ ಯವ್ವ? ಅಲ್ಲ ಎಲ್ಲ ಗೊತ್ತಂತ, ಏನು ಉಳ್ದಿಲ್ಲಂತ ಈಗ? ಅಲ್ಲ ಅದಂಗ ಅಷ್ಟು ಅವ್ರಿಗೆ ಆತದ, ಆತಂಗ ತಗೊಂಡ? ಅದೇನಂದ್ರ ಅತ್ತೆ, ಅಪ್ಪ ಸ್ವಲ್ಪ ಬೇರೆ ದೇಶಕ್ಕೆ ಸ್ವಲ್ಪ ಕೆಲಸ ಇತ್ತಂತ ಹೋಗಿದ್ರಲ್ರಿ. ಬರೋದು ಒಂದ್ 2-3 ತಿಂಗಳಾಗುತ್ತಲ್ಲ, ಇಲ್ಲಿ ವ್ಯವಹಾರ ನೋಡ್ಕೊಳಕ ಸಹಿ ಎಲ್ಲ ಮಾಡ್ಬೇಕಲ್ಲ. ಈಗ ಅಪ್ಪ ಬಂದು ಹಗಲೆಲ್ಲ ಸಹಿ ಮಾಡಕ್ಕಾಗಲ್ಲ ಅಂತೇಳಿ ಈಗ ಮ್ಯಾನೇಜರಿಗೆ ಪವರ್ ಆಫ್ ಅಟರ್ನಿ ಬರ್ಕೊಟ್ಟಿದ್ರಂತ. 2-3 ತಿಂಗಳ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀನು ಏನಾದ್ರೆ ಹ್ಯಾಂಡಲ್ ಮಾಡೋ ಸಿಗ್ನೇಚರ್ ಹಾಕು ನಡೀತೈತೆ ಅಂತೇಳಿ. ಅದು ಅವ್ರ ಆ ಕಡೆ ಹೋದಾಗ ಪವರ್ ಆಫ್ ಅಟರ್ನಿ ಎಲ್ಲ ಪವರ್ ತನ್ನ ಕಡೆ ಇರೋದಕ್ಕೆ ಅಷ್ಟು ಆಸ್ತಿ ತನ್ನ ಹೆಸರಲ್ಲೇ ಮಾಡ್ಕೊಂಬಿಟ್ಟನಂತ್ರಿ. ಮಾಡ್ಕೊಂಡು ಅಪ್ಪ ಬರೋದ್ರಷ್ಟೊತ್ತಿಗೆ ಬೇರೆ ದೇಶಕ್ಕೆಲ್ಲ ಹೋಗ್ಬಿಟ್ಟನಂತ್ರಿ. ಎಲ್ಲದರಂತಾನೆ ಪತ್ತೆ ಇಲ್ಲ ಅಂತ. ಎಳ್ಳು ಕಾಳಷ್ಟು ಒಂದು ಬಿಡುಗಾಸು ಬಿಡ್ಲಾರ್ದಷ್ಟು ಅಷ್ಟು ತಗೊಂಡು ಹೋಗ್ಯಾನಂತ್ರಿ. ಹೌದಾ? ಮತ್ತ ಈಗ ಇರೋ ಮನಿ ಅದನ್ನು ಆತನ ಹೆಸರಲ್ಲೇ ಮಾಡ್ಕೊಂಡನಂತ್ರಿ. ಮನಿನೂ ಇಲ್ಲಂತ. ಈಗ ಅದಕ್ಕೆ ಅಲ್ಲಿಂದ ಬಾಡಿಗೆ ಮನಿ ನೋಡ್ಯಾರಂತ್ರಿ. ಇವತ್ತು ಹೊಕ್ಕರಂತ ಅಲ್ಲಿಗೆಲ್ಲ ಸಾಮಾನ್ ತಗೊಂಡು. ಎಂತ ಪರಿಸ್ಥಿತಿ ಬಂತ್ ನೋಡ್ರಿ ನಮಗೆ ಅತ್ತಿಯಾರ. ಹೌದಾ? ಹೋಯ್ ಬಿಡವ, ಸಮಾಧಾನ ಮಾಡ್ಕೊ. ಈ ವಿಚಾರನ ರಾಮು ಹೇಳ್ಬಿಡವ. ಪಾಪ ಅಲ್ಲಿ ಬೇರೆ ದೇಶದಾಗ ಇರ್ತಾನ, ಮತ್ತ ಆತಗ ಒಂಥರ ಅನ್ಸುತ್ತೆ, ಸಮಾಧಾನ ಆಗಲ್ಲ. ಮತ್ ಸುಮ್ನೆ ಅಲ್ಲಿದ್ದತ್ತಿಗೆ ಯಾಕೆ ತ್ರಾಸ್ ಕೊಡ್ಬೇಕು, ಬಂದ್ಮ್ಯಾಗ ಹೇಳಿ ಅಂತ. ಈಗ ಹೇಳಕ್ ಹೋಗ್ಬೇಡ ಏನ? ಇಲ್ಲಿ ತಗೋರಿ ಅತ್ತಿಯಾರ, ಇವ್ರಿಗೆ ಹೇಳೋದಿಲ್ಲ. ಯಾಕೋ ಇವ್ರು ಫೋನ್ ಮಾಡಿಲ್ಲ, ಅದೇನ ಸಿಮ್ ಬೇರೆ ಅಂತ ಅಂದಿದ್ರು ಏನ. ಆಯ್ತು ತಗೋರಿ ಅತ್ತಿಯಾರ, ನಾ ಹೇಳ ತಗೋರಿ. ಹಚ್ಚಿಲ್ಲ ನಾವು ಹಂಗಿದ್ರತ? ಇಲ್ರಿ ಅತ್ತಿಯಾರ, ಹಚ್ಚಿಲ್ಲ ಯಾಕೇನ. ಸರಿ ಬಿಡು. ಹರಿ ಹರಿ ಎಲ್ಲದಾರೆ ಜಲ್ದಿ ಬರ್ರಿ. ಏ ರಾಜು, ಏ ಪರಿಮಳ, ಏ ಬರ್ರಿ ಜಲ್ದಿ ಬರ್ರಿ ಇಲ್ಲಿ. ಏ ಜಲ್ದಿ ಬರ್ರಿ ಔಟೆ.
ಯಾಕ್ಲೆ ಇದಕ್ಕಿಷ್ಟು ಗಾಬರಿಗೆ ಏನಾತು?
ಅದೇನಾತಂದ್ರ ರೀ, ಮತ್ತೆ ನಾವು ಮೋಸ ಹೋಗ್ಬಿಟ್ಟಿವ್ರಿ, ಮತ್ತೆ ನಾವು ಮೋಸ ಹೋಗ್ಬಿಟ್ವಿ.
ಹಾ, ಇದೇನ್ಲೇ ಇದು? ಏನಿದು? ಅಯ್ಯೋ ದೇವ್ರೇ, ಆ ಸೊಸಿನ ಹಂಗ ಅನ್ಕೊಂಡ್ ತಗೊಂಬಂದ್ರ ಅದು ಬಿಕಾರಿ ಸೊಸಿ ಆಯ್ತು. ಈ ಸೊಸಿನಾರ ಒಟ್ಟು ಅಂತ ತಿಳ್ಕೊಂಬಂದ್ರ ಇದು ಬಿಕಾರಿ ಸೊಸಿ ಆಯ್ತಲ್ಲ. ಅಲ್ಲ, ಹಿಂಗಾದ್ರ ಹೆಂಗ ಅಂತೀನಿ. ಈಗ ಏನ್ ಮಾಡೋದೀಗ?
ಯವ್ವ, ಈ ಬಂಗಾರ ಒಂದು ಮುಂಚೆ ತಗೊಂಡು ಬೇಸ್ ಮಾಡಿದೆ. ಬಂಗಾರನ ಏನಾರ ನೀ ತಗೊಳ್ಳಾರ್ದಂಗ ಹೆಂಗೋ ಆಸ್ತಿ ಈಡೆಗೆ ಬರತ್ ಬಿಡು ಅಂತ ಏನಾರ ಹಂಗ ಮಾಡ್ಕೊಂಡ್ ಬಂದಿದ್ರ, ಅಯ್ಯೋ ಚಿಪ್ಪ ನಿನ್ ಕೈಯ ಮೂರ್ ಕಣ್ಣಿಂದ ನೋಡ್ ಬಂಗಾರ ಬಂತ. ಹೋಲ್ ಬಿಡು. ಈಗ ಹೆಂಗೀಗ?
ಹೆಂಗಂತ ನನ್ ಕೇಳ್ತಿರಲ್ಲ, ನನ್ನ ತಿಳಿಲಾರ್ದಕ್ಕ ನಿಮ್ಮನ್ ಕೇಳಕತ್ತೀನಿ. ಏನ್ ಮಾಡೋದೀಗ?
ಯವ್ವ, ಇಲ್ಲಿ ಮಾತಾಡೋದ್ ಬೇಡ, ಅಲ್ಲಿ ಅಲ್ಲಿ ಕೋಣಿ ಹೋಗಂಬರಿ.
ಏನ್ ಮಾಡೋದ್ಲ, ಏನ್ ದಿಕ್ಕ ತೋಚಲ್ತಲ್ಲ. ಅಲ್ಲ, ಈಕಿನೂ ಒಬ್ಬೇ ಮಗಳಿದ್ಲು, ಕಂಡಂಗ ಆಸ್ತಿನೇ ಇತ್ತು, ಯಾವ್ದೋ ನನ್ನ ಮಗಗ ಬರುತ್ತಲ್ಲ ಅನ್ಕೊಂಡೆ, ಹಿಂಗಾತಲ್ಲ. ಹೋಲ್ ಬಿಡು, ಇನ್ನೇನ್ ಮಾಡಕ್ಕಾಗತ್ತ. ಟಿಗಿಡಿಗೆ ಬಂಗಾರ ಒಂದ ಬಂತೊಟ್ಟು ಅಷ್ಟ. ಆಸ್ತಿ ಸಲುವಾಗಿ ನಾನು ಇನ್ನೂ ಜಾಸ್ತಿ ಕೇಳಿಲ್ಲ, ಜಾಸ್ತಿ ಕೇಳಿದ್ರೆ ಆಸ್ಬಿಡ್ಕಂತ ಮತ್ ಬರೋದು ಆಸ್ತಿನೂ ಮತ್ತೆ ತಪ್ಪಿಸ್ ಗಿಪ್ಪಿಸಿದ್ರು ಮತ್ತೆ ಏನಾರು ಮಾಡಿದ್ರಂದ್ರೆ ಏನ್ ಬಿಡು ಅಂತ ಸುಮ್ಮನೆ ಅದೇ. ಇಲ್ಲಿ ಬಿಡು, ನಿನಗೆ ಮದುವೆ ಮಾಡ್ತೀವಲ್ಲ, ನಾಳೆ ನಿನಗೂ ಅಂತ ದೊಡ್ಡ ಶ್ರೀಮಂತರ ಇಂದ ಮುಂದೆ ನೋಡಿ ಏನೋ ಒಟ್ಟು ಮಾಡಂತ ಏನ್ ಮಾಡಕ್ಕಾಗತ್ತಿ, ನಾ ಮುಗಿದೋದ್ ಕತಿ.
ಯವ್ವ, ಈಕಿನ ಮುಗಿಸ್ಬಿಟ್ರೆ ಹೆಂಗ?
ಏನ್ ಹೇಳಕತ್ತಿಲ್ಲ, ಅದ್ ಹೆಂಗ್ ಸಾಧ್ಯ? ಆಕಿನಂತೂ ಯಾವನಿಂದ ಓಡೋದ್ಲು ಹಂಗ ಹಿಂಗಂತ ಹಬ್ಸಿದ್ವಿ, ಈಕಿನೂ ಯಾವನಿಂದ ಓಡೋದ್ಲು ಹಂಗ ಹಿಂಗಂತ ನಂಬ್ತಾನನ್ಲಾತ, ಇಬ್ರು ಹಂಗ ಇರ್ತಾರನ ಅಂತ ನಂಬೋದಿಲ್ಲ. ಮತ್ ನಾವ ಸಿಕ್ಕಂತೀವಿ ಆತ ಕೈಯಾಗ. ಅದಕ್ಕ ಇದು ಆಲಾರ್ದ ಮಾತ್ ಬಿಡ.
ಬೇರೆ ಏನಾರ ಮಾಡ್ಬೇಕಲ್ಲ. ಹಂಗಲ್ವೇ, ಆಕಿನ ಯಾವನಿಂದ ಓಡಿಗನಂತ ಹೇಳಿ ಹೋಗಿ ಇದಕ್ಕೆ ಹೋಗಿ ದಬ್ಬಿ ಸಾಯಿಸಿ ಬಂದ್ವಿ. ಈಕಿನ ಬೇಕಂತ ಅಲ್ಲೇ ಕರ್ಕೊಂಡು ಅಲ್ಲೇ ದಬ್ಬಿ ಸಾಯಿಸಿ ಹಿಂಗ ಟ್ರಿಪ್ಪಿಗೆ ಹೋಗಿದ್ವಿ, ಕಾಲ್ ಜಾರ್ ಬಿದ್ದು ಸತ್ಲು ಅಂತ ಹೇಳ್ಬಿಡೋದು. ಹೌದಿಲ್ಲ? ಇದಂತ ನಾವು ಕೊಲೆ ಮಾಡಿದ ಅನ್ಸಲ್ಲ, ಜಾರ್ ಬಿದ್ದು ಸತ ಅಂತ ಇದು ಸತ ಅಂತ ತಿಳ್ಕೊಂತಾನ, ಆಕಿ ಮೊದಲದಕ್ಕೆ ಓಡಿಗ ಅಂತ ತಿಳ್ಕೊಂತಾನ. ಅವಾಗ ಇನ್ನೊಂದ್ ಮದ್ವಿ ಮಾಡಿದ್ರ ಆತು.
ಅಯ್ಯೋ ಅಣ್ಣ, ಅಷ್ಟು ಸುಲಭನ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳೋದು? ಫಸ್ಟ್ನೇ ಹೆಂಡತಿನ ಇನ್ನ ಮರ್ತಿಲ್ಲತ, ಈಕಿನ್ ಕೂಟ ನೆಟ್ ಮಾತಾಡೋನು ಇಲ್ಲ. ಈಗ ಈಕಿನೂ ಸತ್ತಳಂದ್ರ ನನ್ನ ಹಣೆ ಬರ್ದಾಗ ಹೆಂಡತಿ ಯೋಗನೇ ಇಲ್ಲ ಅಂತೇಳಿ ಮದ್ವೆನೇ ಆಗಲ್ಲ. ಹಂಗ ಸನ್ಯಾಸಿಯಾಗಿರ ಇರ್ತೀನಿ, ನಮ್ಮ ಮದ್ವೆ ಆಗಲ್ಲ ಅಂತಾನ. ಇನ್ ಮದ್ವೆ ಮಾಡಕ್ ಅನಸು ದೂರದ ಮಾತು.
ನಂಗೂ ಗೊತ್ತು ಅಷ್ಟು ಸುಲಭ ಒಪ್ಪಲ್ಲ ಅಂತ. ಒಂದ್ ವರ್ಷ ಬಿಡಣ, ಆದ್ರೆ ಇನ್ನೊಂದ್ ವರ್ಷ ಬಿಡಣ, ಆಮೇಲೆ ಆಮೇಲೆ ಮೆಲ್ಲಕ್ಕ ಅದು ಗಾಯ ಆದ್ಮೇಲೆ ಮರ್ಸೋದು ಏನ್ ದೊಡ್ಡ ಆಗದಲ್ಲ. ಆಮೇಲೆ ಏನೋ ಒಂದ್ ಪ್ಲಾನ್ ಮಾಡ್ತೀನ. ಇಲ್ಲ, ಮೊದಲು ಈ ಕೆಲಸ ಮಾಡೋಣ. ಈಕಿ ತಗೊಂಡ್ ಏನ್ ಬೆಂಕಿ ಹಚ್ಬೇಕಂಗಿದ್ರೆ ಏನ್ ಇದ್ರಲ್ಲಿಂದ 1 ರೂಪಾಯಿ ಲಾಭ ಇಲ್ಲ ಅಂದ್ರ ಅಲ್ಲ, ಇಡೀ ಜಾಸ್ತಿ ಬರುತ್ತಂದ್ರೆ ಈಕಿನ ಇಟ್ಕೋಬೋದಿತ್ತಪ್ಪ. ಕೂಲಿ ದಂಡ ಮತ್ತೆ ಮನ್ಯಾಗ ಬೇಡ, ಈಕಿನ ಮುಗಿಸೇ ಬಿಡೋಣ.
ಹಂಗಂತೇನ್ಲ? ಅಲ್ಲಲ್ಲ, ಇದರಿಂದ ಏನು ಮತ್ತೆ ನನಗ ಒಂದೇದ ಹೆಂಗ ಒಂದು ಭಯ ಇತ್ತು, ಆದ್ರೆ ಹೇಳಿದ್ವಲ್ಲ ಹಂಗ ಹಿಂಗ ಅಂತೇಳಿ ಅದ್ರ ಮ್ಯಾಗ ಹೋದ್ ಬಿಡು ಅಂದ್ವಿ. ಈಗ ಇದಾದ್ರೆ ನಾಳೆ ಪೊಲೀಸು ತನಿಖೆ ಕೇಸು ಅದಂಗ್ ಬಿದ್ಲು ಅಂತ ಏನಾರ ನಮ್ಮ ಬಂದ್ರೆ ಏನ್ ಮಾಡದ್ಲ?
ಏ ಹೌದು ಮಾರಾಯ, ಇವಾಗ ಅತ್ತಿ ಮನಿ ಸೊಸಿ ಹೆಂಗ ಸತ್ರುನು ತನಿಖೆ ಮಾಡಿ ಇದನ್ ಮಾಡೋ ತನಕ ಬಿಡಂಗಿಲ್ಲ ಪೊಲೀಸರು. ಮತ್ ನಾಳೆ ನಮ್ಗ ಕುತ್ತಿಗ್ ಬಂದ್ರೆ ಏನ್ ಮಾಡ್ಬೇಕು? ಇಲ್ಲಪ್ಪ, ನಾನ್ ಅಷ್ಟು ಇಲ್ಲ, ನೀವು ನಾ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ನಾನು ಅದೀನಿ, ನಾ ಎಲ್ಲ ಹ್ಯಾಂಡಲ್ ಮಾಡ್ತೀನಿ. ವಿಚಾರ ಮಾಡ್ತೀನಿ ಏನ್ ಮಾಡ್ಬೇಕಂತೇಳಿ.
ಇನ್ಯಾಕೆ ಈಕಿಗೆ ಅಡಿಗೆ ಪಡಿಗೆ ಎಲ್ಲ ಮಾಡ್ಕೊಡಕ್ ಹೋಲಿ? ಈಕಿಲಿಂದ ಏನ್ ಲಾಭನೇ ಇಲ್ಲ ಅಂದ್ಮೇಲೆ ಈಕಿನ ತಗೊಂಡು ಏನ್ ಬೆಂಕಿ ಹಚ್ಚಲಿ? ನಾನೇ ಈಕಿ ಮಾಡಕ್ಲಿ? ನನಗ ಮಾಡಿ ಹಾಕ್ಲಿ, ನನ್ನ ಸೇವೆ ಮಾಡ್ಲಿ ಇನ್ಮೇಲೆ. ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ ಯಾರು ಅಂತವ ಬಂದು ನೋಡಿ ಕರಿಗಾಲದ್ದು. ಒಂದರ ಒಂದು ಲಕ್ಷ್ಮಿ ಹಂಗ ಜಗ್ಗೆಷ್ಟು ಆಸ್ತಿ ತಗೊಂಬರಂತ ಒಂದು ಬರ್ಲಿಲ್ಲ ನಮ್ಮ ಮನೆಗೆ ಸ್ವಸ್ತ್ರಾಗಿ. ಇವನ ಹಿಂಗ ಓಡಿಸ್ಬೇಕು, ಮತ್ತೆ ಇನ್ನೇನ್ ಮಾಡಕ್? ಕರಿತೀನಿ ಕೇಳ್ದ. ಏ ಮೀನಾ, ಮೀನಾ, ಎಲ್ಲಿದೆ ಬಾಯ್ಲಿ? ಯಾಕ್ರಿ ಅಂತೀರ? ಯಾಕೆ ಸಿಟ್ಟಿಗಿದ್ದೀರಿ? ಸಿಟ್ಟಿಗಳನ ಯಾಕೆ ಸಿಟ್ಟಿಗಿದ್ದೀನಿ? ಮನ್ಯಾಗ ಒಂದ್ ಅಡಿಗೆ ಗಡಿಗಿಲ್ಲ, ಎಲ್ಲ ತೊಳೆದ ಡಬ್ರಿ ಡಬ್ಬ ಹಾಕಿದಿ, ಒಂದೇನೇನು ಮನ್ಯಾಗ ಅಡಿಗಿಲ್ಲ. ಅಡಿಗೆ ನಮ್ಮ ಅಪ್ಪ ನನ್ ಬಂದು ಅಡಿಗೆ ಮಾಡ. ಅದ ಅತ್ತೀರ, ನಾ ಮಾಡ್ತೀನಂದ್ರೆ ಬೇಡ ಅಂತಿದ್ರಿ ನೀವು, ನಾನೇ ಎಲ್ಲ ಮಾಡ್ತೀನಿ ನೀನು ಆರಾಮಿರವ ಅಂತಿದ್ರಿ. ಅದಕ್ಕೆ ನಾನು ಅಡಿಗೆ ಮನೆಗೆ ಯಾವಾಗ ಬಂದೇ ಇಲ್ಲ, ನೀವು ಬರಕ ಬೇಡ ಅಂತಿದ್ರಿ.
ನನ್ಗೆ ಹೇಳಿಲ್ಲ ನೀವು. ಹೇಳಿಲ್ಲಲ್ಲ, ಈಗ ಹೇಳ್ತೀನಿ ಕೇಳ ಚಂದಾಗಿ, ಕಿವಿ ಕೊಟ್ಟು ಕೇಳ. ಕಿವಿಯ ಕೂಕ್ಣಿ ಗೀಕ್ಣಿ ಇದ್ರೆ ತಕ್ಕೊಂಡು ಕೇಳ. ಇನ್ನು ಮೇಲೆ ಮನೆಯಿಂದ ಎಲ್ಲ ಕೆಲಸ ನಿಂದ. ಎಲ್ಲ ನಮ್ಮದು ಎಲ್ಲ ನಾಳೆ ಚಾಕ್ರಿನೂ ಮಾಡ್ಬೇಕು, ಮನೆ ಕೆಲಸನೂ ಮಾಡ್ಬೇಕು. ಏನೋ ಇರ್ಲ ಅಂತಂದು ಎಲ್ಲ ತಲೆ ಮೇಲೆ ಕುಂದ್ರಿಸ್ಕೊಂಡ್ರೆ ಅದೇನ ಅಂತಾರಲ್ಲ, ಕಾಗಿನ ಕಚೇರಿ ಮೇಲೆ ಕುಂದ್ರಿಸಿದ್ರೆ ಕಚೇರಿ ತುಂಬಾ ಹಿಟ್ಟಿತ್ತಂತ, ಹಂಗಾಗೈತಿ ನಿನ್ ಹಣೆ ಬರ. ಅದೆಲ್ಲ ನನಗೆ ಗೊತ್ತಿಲ್ಲ, ಮಾಡು, ಅಡಿಗೆ ಮಾಡಿ ತಂದು ಹಾಕ. ಅತ್ತೀರ ಎಷ್ಟು ದಿವಸ ಎಲ್ಲ ಚಲೋ ಇದ್ರಿ, ಇವಾಗ ಯಾಕೆ ಇದ್ಕಿದ್ದಂಗ ಹಿಂಗ ಮಾತಾಡಕತ್ತೀರಿ? ಆ ಹುಚ್ಚನಾಯಿ ಕಡಿತ ಅದಕ್ಕೆ ಮಾತಾಡಕತ್ತೀನಿ. ಈಗ ಹೆಚ್ಚು ಮಾತಾಡಿದಂದ್ರೆ ಇಲ್ಲ ಅತ್ತನಿಗೆ ತಗೊಂಡ್ ತಲೆನ ಹೇಳ್ಬಿಡ್ತೀನಿ. ಹೋಬಾ ಬಡ ಬಡ ರೊಟ್ಟಿ ಮಾಡು, ರೊಟ್ಟಿ ಪಲ್ಯ ಅದನ್ನೆಲ್ಲ ಮಾಡು. ಅಡಿಗೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನೋಡ ನಿನ್ನ. ಯಾಕ್ರಿ ಅತ್ತೀರ ಅಡಿಗೆ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಅಡಿಗೆ ಮಾಡ್ಲಿಲ್ಲ ಅಂದ್ರೆ ನಿಮ್ ತವ್ರ ಮನೆಗೆ ಓಡಿಸ್ತೀನಿ. ಇಲ್ಲಿದ್ದರೆ ಏನೈತಿ ನಿನ್ ಹಣೆ ಬರ? ದಂಡಕ್ಕ ಕೋಳಿ ದಂಡ ನಿಮ್ನ ಇಟ್ಕೊಳ್ಳೋದು ನನ್ಗ ಮತ್ತ. ಏನ ಎದ್ರ ಮಾತಾಡ್ತೀಯನ? ಏನ್ ಮಾಡ್ತಿ ಅಂತ ಮಾಡಿ ತೋರಿಸ್ಲೇನ? ಹೋಗ್ ನಿಮ್ಮ ಮನೆಗೆ ಹೋಗತ್ತಗ, ನಮ್ಮ ಮನೆಗೆ ಇರಕ್ ಹೋಗ್ಬೇಡ. ಆಯ್ತು ಬಿಡ್ರಿ ಅತ್ತೀರ, ಎದ್ರ ಮಾತಾಡಲ್ಲ, ಮಾಡ್ತೀನಿ ತಗೋರಿ. ಹಾ, ಎಲ್ಲ ರೆಕಾರ್ಡ್ ಆಗೈತಿ. ವಿಡಿಯೋ ಸಮೇತ ವಿತ್ ಪ್ರೂಫ್. ನಾನು ಭಾಗ್ಯ ಅಲ್ಲ, ನಾನು ಮೀನಾ. ನನಗೆ ಮುಂದೆ ನಿಮ್ಮ ಆಟ ಏನೂ ನಡೆಯಂಗಿಲ್ಲ. ವಿತ್ ವಿಡಿಯೋ ಪ್ರೂಫ್ ಎಲ್ಲನೂ ನಿಮ್ಮ ಎಲ್ಲ ಏನೇನು ಮಾಡ್ತಾರಲ್ಲ ಸಾಕ್ಷಿ ಸಮೇತವಾಗಿ ಇಟ್ಕೊಂತೀನಿ. ನಿಮ್ಮನ್ನು ಏನು ಮಾಡ್ಬೇಕೆಲ್ಲ ನನಗೆ ಗೊತ್ತೈತಿ. ಇನ್ನ ಇನ್ನ ನಿಮಗೆಲ್ಲ ಎಷ್ಟು ಸಾಧ್ಯನೋ ಏನೇನು ಮಾಡ್ತೀರಿ ಮಾಡ್ರಿ. ಇದ್ರ ಮೇಲೆ ಗೊತ್ತಾಗತ್ತೆ ನೀವು ಭಾಗ್ಯಕ್ಕನ ಕೂಟ ಯಾವ ರೀತಿ ನಡ್ಕೊಂಡಿದ್ರಂತ. ಆಕಿಗೆ ಬುದ್ಧಿಲ್ಲ, ಇದನ್ನೆಲ್ಲ ಮಾಡಲಿಲ್ಲ. ನಾನು ಹಂಗಲ್ಲ. ನಾನು ಏನು ಮಾಡ್ಬೇಕು ಗೊತ್ತೈತಿ. ಕಾಟ ಕೊಡ್ತೀರಾ ನನಗೆ? ಕಾಟ ಕೊಡ್ಲಿ ಅಂತಾನೆ ಮಾಡತ್ತೀನಿ, ಕೊಡ್ರಿ ಕಾಟನ.